ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂತ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಮಾಮೂಲಿನಂತೆ ಎಂದಿನಂತೆ ನಿತ್ಯದಂತೆ ಪ್ರಾರ್ಥನೆ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಈ ಸಬ್ ರಿಜಿಸ್ಟ್ರಾರ್ಗಳ ಕೆಲಸ ಏನು? ಅವ್ರು ಬರೇ ಹೋದವ್ರ ಡಾಕ್ಯುಮೆಂಟನ್ನು ರಿಜಿಸ್ಟ್ರ್ ಮಾಡಿಕೊಡ್ಬೇಕು, ಅಥವಾ ಹೋದವರು ಯಾರು ಮಾರೋದಕ್ಕೆ ಅಥವಾ ಲೀಸ್ ಕೊಡೋದಕ್ಕೆ ಹೋದವರು ಇರ್ತಾರಲ್ಲ, ಅವರಿಗೆ ಹಕ್ಕಿದೆ ಅಂತಕ್ಕಂಥ ತನಿಖೆ ಮಾಡುವಂಥ ಒಂದು ಅಧಿಕಾರ ಇದೆಯೇ, ತನಿಖೆ ಮಾಡ್ಬೋದೇ ಅವರು ಅನ್ನೋದ್ರ ಬಗ್ಗೆ ಮಾತಾಡ್ತೇನೆ. ಈ ಬಗ್ಗೆ ಒಂದು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಬಂದಿದೆ. ಆ ಜಡ್ಜ್ಮೆಂಟ್ನ ಆಧಾರವಾಗಿ ಇಟ್ಕೊಂಡು ಅದರ ಹಿನ್ನೆಲೆಯಲ್ಲಿ ಮಾತುಗಳನ್ನ ಆಡ್ತಾ ಇದ್ದೀನಿ. ಈಗ ನೀವು ಯಾವುದೋ ಆಸ್ತಿನ ಮಾರಬೇಕು ಅಂತ ಸಬ್ ರಿಜಿಸ್ಟ್ರಾರ್ಗೆ ಹೋಗ್ತೀರಾ, ಗೊತ್ತಾಯ್ತಾ? ನಿಮ್ಮ ಏನೇನು ದಾಖಲೆ ಬೇಕು, ಖಾತೆ, ಈಗೆಲ್ಲ ಈ ಖಾತಾ ಕರ್ನಾಟಕನೇ ತೊಗೊಂಡ್ರೆ ಈ ಖಾತಾ, ಗೊತ್ತಾಯ್ತಾ? ಸ್ಟ್ಯಾಂಪ್ ಡ್ಯೂಟಿ ಎಷ್ಟು ಹೇಳ್ತಾರೆ ಅಷ್ಟು ಕಟ್ಟಬೇಕು ಆನ್ಲೈನಲ್ಲೇ, ಅಲ್ಲಿ ಹೋಗಬೇಕು, ಹೌದಾ? ಆವಾಗ ಅವ್ರು ನೋಡಿ ಎಲ್ಲ ದಾಖಲೆಗಳು ಕರೆಕ್ಟ್ ಇದೆಯಾ ಅಂಥೇಳಿ ರಿಜಿಸ್ಟರ್ ಮಾಡ್ತಾರೆ. ಅದೇ ರೀತಿ ಒಂದು ಲೀಸ್ ಕೊಡ್ತಾಯಿದ್ದೀರಾ, ಅವರ ಪ್ರಾಪರ್ಟಿನ ಕೊಡಬೇಕಾಗತ್ತೆ. ಅದೇ ರೀತಿ ಏನು ಬರೆದಿರೋ ಡಾಕ್ಯುಮೆಂಟು ನೀವು ಹೋಗಬೇಕು, ಇಬ್ಬರು ಪಾರ್ಟಿಗಳು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದರೆ ಎಕ್ಸ್ಪೆನ್ಸಸ್ಸು, ರಿಜಿಸ್ಟರ್ ಎಕ್ಸ್ಪೆನ್ಸಸ್ಸು ಕಟ್ಟಿದರೆ ಚಾರ್ಜಸ್ಸು ರಿಜಿಸ್ಟರ್ ಮಾಡ್ತಾರೆ, ಆಯಿತಾ? ಇದು ಕಾನೂನು ಪ್ರಕಾರ ನಡೆಯುವಂಥ ಪ್ರಕ್ರಿಯೆ, ಆಯಿತಾ? ಈಗ ಇಂಥ ಸಂದರ್ಭದಲ್ಲಿ ಈ ಏನು ಅವರು ದಿನನಿತ್ಯ ಏನು ಕೆಲಸ ಮಾಡ್ತಾರೆ, ಬಂದವರ ಆಸ್ತಿಯನ್ನು ಮಾರಾಟ ಮಾಡಿಸೋದು, ಮಾರಾಟ ಮಾಡುವಂಥ ಕ್ರಯಪತ್ರವನ್ನು ಅಥವಾ ಇನ್ಯಾವುದೋ ಒಂದು ಅಗ್ರಿಮೆಂಟನ್ನು ಅಥವಾ ಇನ್ಯಾವುದೋ ಒಂದು ಲೀಸ್ ಡೀಡನ್ನು ಅಥವಾ ಇನ್ಯಾವುದೋ ದಾನಪತ್ರವನ್ನು ರಿಜಿಸ್ಟರ್ ಮಾಡ್ತಾರೆ, ಹೌದಾ? ಈ ಒಂದು ಸಂದರ್ಭದಲ್ಲಿ ಅವರು ಯಾರು ಬರ್ಕೊಡೋಕೆ ಬಂದಿರ್ತಾರೆ, ಯಾವುದೇ ದಾಖಲೆ, ಯಾವುದೇ ಪತ್ರ ಇರ್ಬೋದು, ಯಾವುದೇ ಡೀಡ್ ಅಂತೀವಲ್ಲ, ಅದು ತನಿಖೆ ಮಾಡೋದು, ಆ ಡಾಕ್ಯುಮೆಂಟ್ ತೊಗೊಂಬನ್ನಿ ಹಕ್ಕಿಗೆ ಹಕ್ಕು ತೋರಿಸೋದಕ್ಕೆ, ಈ ಡಾಕ್ಯುಮೆಂಟ್ ತೊಗೊಂಬನ್ನಿ ಅಂತ ಕೇಳೋಕ್ಕೆ ಬರುತ್ತೆ? ಈ ಥರ ಅಧಿಕಾರ ಇದೆಯಾ ಸಬ್ ರಿಜಿಸ್ಟ್ರಾರ್ಗೆ? ಖಂಡಿತ ಇಲ್ಲ. ಆ ಥರ ಅಧಿಕಾರ ಸಬ್ ರಿಜಿಸ್ಟ್ರಾರ್ಗಳಿಗೆ ಇಲ್ಲ. ಯಾವತ್ತು ನಾನು ಹಿಂದೆ ಆಗಿಂದಾಗೆ ಕಾಲಕಾಲಕ್ಕೆ ಬೇರೆ ಬೇರೆ ವಿಡಿಯೋಗಳಲ್ಲಿ ನಿಮ್ಗೆ ಹೇಳ್ತಾ ಬಂದಿದ್ದೀನಿ, ಸಬ್ ರಿಜಿಸ್ಟ್ರಾರ್ ಏನಾದರೂ ಬರೀ ಒಂದು ಸ್ಟ್ಯಾಂಪ್ ಒತ್ತುವ ಒಂದು ಸಂಸ್ಥೆ ಅಷ್ಟೇ. ಸರ್ಕಾರಕ್ಕೊಂದು ಕಂದಾಯ ವಸೂಲಿ ಮಾಡಿಕೊಡ್ಬೇಕು, ಆಸ್ತಿ ಯಾರು ಕೊಡ್ತಾರೆ ಅವರೆಲ್ಲ ರಿಜಿಸ್ಟರ್ ಮಾಡಬೇಕು ಅಂತ ಕಾನೂನಿದೆ. ಅಥವಾ ಇನ್ಯಾವುದೇ ಪತ್ರ ಬರ್ಕೊಟ್ರೆ, ದಾನಪತ್ರ ಇರ್ಬೋದು, ವಿಭಾಗ ಪತ್ರ ಇರ್ಬೋದು, ಅಥವಾ ಅಗ್ರಿಮೆಂಟ್ ಫಾರ್ ಸೇಲ್ ರಿಜಿಸ್ಟರ್ ಮಾಡಿಸೋದಿದ್ದರೆ ಇದೆಲ್ಲವನ್ನು ಮಾಡಿಸಿ ಅದಕ್ಕೆ ಸಂಬಂಧಪಟ್ಟವರಿಂದ ಒಂದು ನಿಗದಿತ ಒಂದು stamp duty, registration expenses collect ಮಾಡ್ತಕ್ಕಂಥದ್ದು, ಸರ್ಕಾರಕ್ಕೆ ಆದಾಯವನ್ನು ಅಂದರೆ ಕಂದಾಯವನ್ನು ತರ್ತಕ್ಕಂಥ ಒಂದು ಸಂಸ್ಥೆ ಅಷ್ಟೇ ಅವ್ರ ಕೆಲಸ. ಅಂದರೆ ಭಾಳ ಚೆನ್ನಾಗಿ ಹೇಳಬೇಕು, ನಿಧಾನ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಒಂದು ಮುದ್ರೆ ಒತ್ತುವ ಒಂದು ಸರ್ಕಾರದ ಇಲಾಖೆ ಅಷ್ಟೇ ಅವ್ರ ಕೆಲಸ. ಆದರೆ ಭಾಳಷ್ಟು ಕಡೆ ನಿಮಗೆ ಗಮನಕ್ಕೆ ಬಂದಿರ್ಬೋದು, ಅವರು ಯಾರೋ ಬರ್ಕೊಡು, ಎದುರುಗಡೆಯವ್ರು ಹೇಳ್ಕೊಟ್ರೇ ಆಗೋ ಸಾಮಾನ್ಯ, ಅವರಾಗೆ ಅಲ್ಲ. ಅಥವಾ ಅವ್ರು ಕೇಳಿದಷ್ಟು ದುಡ್ಡು ಕೊಡ್ದವ್ರೆ, ಇದು ಹೆಂಗೆ ಬಂತು ನಿಮ್ಗೆ ಹಕ್ಕು, ಈ ದಾಖಲೆ ಬೇಡ, ಆ ದಾಖಲೆ ತೊಗೊಂಬನ್ನಿ, ಇದು ಹೇಗೆ ಬಂತು ಅಂತ ತೋರ್ಸೋಕ್ಕೆ ಯಾವುದೋ ಕ್ರಯಪತ್ರ ತೊಗೊಂಬನ್ನಿ, ನಿಮ್ಮ ಅಜ್ಜ ಅವ್ರು ಇದ್ದಾರೆ ಸತ್ತೋಗಿದ್ದಾರೆ ಅಂತ ತೋರ್ಸೋಕೆ ಡೆತ್ ಸರ್ಟಿಫಿಕೇಟ್ ತೊಗೊಂಬನ್ನಿ, ನಿಮ್ಮಲ್ಲಿ ಇವರೇ ಇಷ್ಟೇ ಜನ ಅಂಥೇಳಿ ವಂಶವೃಕ್ಷ ತೊಗೊಂಬನ್ನಿ, ಈ ಥರದ್ದೆಲ್ಲ ಕೇಳ್ತಾರೆ. ಆ ಥರ ಕೇಳ್ಬೋದೇ? ಕೇಳೋಕ್ಕೆ ಬರೋದಿಲ್ಲ, ಅವ್ರಿಗೆ ಅಧಿಕಾರವೇ ಇಲ್ಲ. ಅವರು ಆ ಥರದ ಕೇಳುವಂತಹ ಅಧಿಕಾರವನ್ನಾಗಲಿ ಹಕ್ಕನ್ನಾಗಲಿ ಹೊಂದಿಲ್ಲ. ಈ ಥರದ ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ ಮುಂದೆ ಇತ್ತೀಚೆಗೆ ಬಂದಿತ್ತು, ತೀರ್ಮಾನ ಆಗಿದೆ. ಅದ್ಯಾವುದು ಅಂದರೆ Civil Appeal 3954/2025, K Gopi appellant versus the sub registrar and others respondents. ನಾನು ಯಾವಾಗ ಯಾವಾಗ ಕೇಸನ್ನು, ಯಾವುದೇ ಕೇಸನ್ನು ಕೋರ್ಟ್ ಮಾಡ್ತೀನಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಂದರೆ ವೀಡಿಯೋ ಕೆಳಗೆ ಬರೆದಿರ್ತೀನಿ, ತಾವು ನೋಡ್ಕೋಬೋದು, ಆಯಿತಾ? ಈ ಕೇಸಲ್ಲಿ ಏನಾಯಿತು, ಒಬ್ಬರು ಯಾರು ಗೋಪಿ ಅಂತ ಅಪಲೆಂಟ್ ಬಂದಿದ್ದಾರೆ, ಅವ್ರ ಪರವಾಗಿ ಒಬ್ಬರು ಕರೆಪತ್ರ ಬರ್ಕೊಟ್ರು ತಮಿಳ್ನಾಡಲ್ಲಿ, ಗೊತ್ತಾಯ್ತಾ? ಅವರು ರಿಜಿಸ್ಟ್ರೇಷನ್ಗೆ ಹೋದಾಗ ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದರು. ಅವಾಗ ಅವ್ರೇನು ಮಾಡಿದ್ರು, ಒಂದು ರಿಟ್ ಪಿಟಿಷನ್ ಹಾಕಿದರು. ರಿಟ್ ಪಿಟಿಷನ್ ವಜಾ ಆಯಿತು. ಆ ಥರ ಕೇಳ್ತಕ್ಕಂಥ ಹಕ್ಕು ಸಬ್ ರಿಜಿಸ್ಟ್ರಾರ್ ಇದೆ ಅಂತೇಳಿ. ಆಗೇನು ಮಾಡಿದ್ರು ಅವರು, ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ಗೆ ಒಂದು ಅಪೀಲ್ ಹಾಕಿದರು. ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಏನು ಮಾಡಿದ್ರು, ಸಬ್ ರಿಜಿಸ್ಟ್ರಾರ್ಗೆ ವಾಪಸ್ ಕಳಿಸಿ ರಿಮ್ಯಾಂಡ್ ಮಾಡಿ ರೀಕನ್ಸಿಡರ್ ಮಾಡಿ ಅಂದರು. ಅವ್ರು ರೀಕನ್ಸಿಡರ್ ಮಾಡಿ ಮತ್ತೆ ನಿಮ್ಗೆ ಹಕ್ಕಿಲ್ಲ, ಮಾಡೋಕ್ಕೆ ಬರೋದಿಲ್ಲ ಅನ್ನುವಂಥ ಮಾತನಾಡಿದರು. ಆಗ ಅವರು ಆ ಆರ್ಡ್ರ್ ಏನು ಮಾಡಿದ್ರು, ಆ ಆರ್ಡ್ರ್ ಮೇಲೆ ರಿಟ್ ಪಿಟಿಷನ್ ಮತ್ತೆ ಹಾಕಿದರು ಮದ್ರಾಸ್ ಹೈಕೋರ್ಟಲ್ಲಿ. ಅದು ವಜಾ ಆಯಿತು. ಅದ್ರ ಮೇಲೆ ಒಂದು ರಿಟ್ ಅಪೀಲ್ ಹಾಕಿದರು, ಅದು ವಜಾ ಆಯಿತು. ಅದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಬಂದಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಈ ಥರದ ಈ ವಿಷಯ, ಈ ಸಂದರ್ಭವನ್ನು ಸುಪ್ರೀಂ ಕೋರ್ಟು ಡಿವಿಷನ್ ಬೆಂಚು ಅವಲೋಕನ ಮಾಡಿ ಈ ಜಡ್ಮೆಂಟ್ ಕೊಟ್ಟಿದೆ. ಈ ಜಡ್ಮೆಂಟಲ್ಲಿ ಅವಗಾಹನೆಗೆ ಅಥವಾ ಪರಿಶೀಲನೆಗೆ ಒಳಗಾದಂಥ ಒಂದೇ ಒಂದು ಇಂಡಿಯನ್ ರಿಜಿಸ್ಟ್ರೇಷನ್ ಆ್ಯಕ್ಟ್ನ ರೂಲ್ಸ್ ಇದೆಯಲ್ಲ, ಆ ರೂಲ್ಸ್ನ 55A ಆಯಿತಾ, ಅದನ್ನು ಈ ಒಂದು ಸಂದರ್ಭಕ್ಕೆ ಚರ್ಚೆ ಮಾಡಿ ಆ ಒಂದು ರೂಲ್ ಏನಿತ್ತು ಅದನ್ನು ರದ್ದುಪಡಿಸಿದೆ ಸುಪ್ರೀಂ ಕೋರ್ಟು. ಈ ಥರದ ಸಂದರ್ಭ ಇರಬಾರ್ದು, ಈ ಥರ ಅವಕಾಶ ಇರಬಾರ್ದು. ಸಬ್ ರಿಜಿಸ್ಟ್ರಾರ್ಗಳು ಬರೇ ಯಾರು ಅವರ ಮುಂದೆ ಯಾವುದೇ ದಾಖಲೆ ಪತ್ರವನ್ನು ತರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರು ದಾಖಲೆಗಳನ್ನು ಕೊಟ್ಟಿದ್ದಾರೆ ಅಂದರೆ ಖಾತಾ ಮತ್ತು ಸೇಲ್ ಡೀಡು, ಮತ್ತು ಸೇಲ್ ಡೀಡಲ್ಲಿ ಏನೇನು ಸೈನ್ ಹಾಕಬೇಕು, ಎಲ್ಲೆಲ್ಲಿ ಸೈನ್ ಹಾಕಬೇಕು, ವಿಷಯ ಯಾವ ಆಸ್ತಿ ಅಂತ ಶೆಡ್ಯೂಲ್ ಬರೆದಿದ್ದಾರೆ, ಯಾರು ಕೊಡೋರು ತೊಗೊಳ್ಳೋರು ಬರ್ದಿದ್ದಾರೆ, ಎಷ್ಟು ಹಣ ಸಂದಾಯ ಆಗಿದೆ ಬರ್ದಿದ್ದಾರೆ, ಮತ್ತು ಇವರ ಗುರುತು ಹೇಳೋದಕ್ಕೆ ಆಧಾರ್ ಕಾರ್ಡು, ವೋಟರ್ ID ಈ ಥರದ್ದೆಲ್ಲ ಕಲೆಕ್ಟ್ ಮಾಡ್ಕೋಬೇಕು. ಮತ್ತು ಕಟ್ತಕ್ಕಂಥ ಸ್ಟ್ಯಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕಲೆಕ್ಟ್ ಮಾಡಿಕೊಂಡು ಸರಿ ಇದ್ದರೆ ಅವ್ರು ರಿಜಿಸ್ಟರ್ ಮಾಡಬೇಕು. ಅದು ಬಿಟ್ಟು ನಿನಗೆ ಅಧಿಕಾರ ಇಲ್ಲ, ಈ ಹಕ್ಕಿಲ್ಲ ಬರ್ಕೊಡೋದಕ್ಕೆ, ನೀ ಆ ದಾಖಲೆ ತೊಗೊಂಬ ಈ ದಾಖಲೆ ತೊಗೊಂಬ ಅಂತ ಒಂದು ಆ ವ್ಯಕ್ತಿ ಯಾರು ಬರ್ಕೊಡ್ತಾ ಇದ್ದಾರೆ ಅಥವಾ ಮಾರ್ತಾ ಇದ್ದಾರೆ ಅವರ ಹಕ್ಕಿನ ಕುರಿತಾದ ತನಿಖೆ ಮಾಡಬಾರ್ದು. ಯಾರೇ ಬಂದರೂ ಅವ್ರಿಗೆ ಹಕ್ಕಿರಲಿ ಹಕ್ಕಿಲ್ಲದೆ ಹೋಗಲಿ, ಅದು ಇವ್ರಿಗೆ ಸಂಬಂಧಪಟ್ಟ ವಿಷಯವಲ್ಲ, ನನ್ ಆಫ್ their business, ಗೊತ್ತಾಯ್ತಾ? ಅವರು ತನಿಖೆ ಮಾಡಬೇಕಾದ್ದಿಲ್ಲ. ಅವರು ತಮಗೆ ಏನು ಮಿನಿಮಮ್ಮು ಕನಿಷ್ಠ ದಾಖಲೆಗಳು ಬೇಕೋ ಅದಿದ್ದರೆ ರಿಜಿಸ್ಟರ್ ಮಾಡಬೇಕಾಗತ್ತೆ. ಈ ಥರ ತಪ್ಪಾಗಿದೆ. ಕೆಳಗಡೆ ಏನು ಮದ್ರಾಸ್ ಹೈಕೋರ್ಟ್ ಮಾಡಿರ್ತಕ್ಕಂಥ ರಿಟ್ ಅಪೀಲಲ್ಲಿ ಮಾಡಿರ್ತಕ್ಕಂಥ ಆರ್ಡ್ರು ಕೂಡ ತಪ್ಪಾಗಿದೆ ಅಂಥೇಳಿ ಅದನ್ನು ಹೊಡೆದಾಕಿದೆ, ಕ್ವ್ಯಾಶ್ ಮಾಡಿದೆ. ಮತ್ತು ಯಾವುದನ್ನು ಅವರು ಏನು 55A ಅಂತ ಹೇಳಿದೆ ನಿಮಗೆ, ರಿಜಿಸ್ಟ್ರೇಷನ್ ರೂಲ್ಸ್ ಇರ್ತಕ್ಕಂಥ ಒಂದು ಪ್ರಾವಿಷನ್ನು, ಅದನ್ನು ಕೂಡ ರದ್ದುಪಡಿಸಿದೆ. ಅದನ್ನು ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿದೆ, ಅದು ಕಾನೂನಿಗೆ ಅನುಗುಣವಾಗಿಲ್ಲ ಅಂತ ಹೇಳಿದೆ. ಇದರ ಅರ್ಥ, ಇದರ ತಾತ್ಪರ್ಯ ಏನಂದರೆ, ನೀವು ಯಾವುದೇ ಸಬ್ ರಿಜಿಸ್ಟ್ರಾರ್ ಮುಂದೆ ಹೋದರೆ, ನೀವು ಯಾವುದೇ ಪತ್ರವನ್ನು ಬರ್ಕೊಂಡು ಹೋಗಿ ರಿಜಿಸ್ಟ್ರ್ ಮಾಡಿ ಅಂತ ಹೇಳಿದರೆ ಅವರು ಮಿನಿಮಮ್ಮು ಕನಿಷ್ಠ ಏನು ಬೇಕು ದಾಖಲೆಗಳ ಮಾತ್ರ ಕೇಳಬೇಕು. ನಿಮ್ಮ ಹಕ್ಕಿಗೆ ಸಂಬಂಧಪಟ್ಟ ಯಾವುದೇ ದಾಖಲೆಯನ್ನು ಅವನು ಸಬ್ ರಿಜಿಸ್ಟ್ರಾರ್ ಕೇಳುವಂತಿಲ್ಲ. ಮತ್ತು ನೀವು ದಾಖಲೆ ತೆಗೆದುಕೊಂಡು ಬನ್ನಿ ಅಂತ ತನಿಖೆ ಮಾಡೋದು ಮತ್ತು ರಿಜಿಸ್ಟ್ರೇಷನ್ನ ಮುಂದೂಡೋದು, ಆ ಹಕ್ಕು ಅಧಿಕಾರ ಸಬ್ ರಿಜಿಸ್ಟ್ರಾರ್ಗಳಿಗಿಲ್ಲ ತಿಳ್ಕೊಳ್ಳಿ. ಅವರು ಅದನ್ನು ನಿರಾಕರಿಸುವಂತೆಯೇ ಇಲ್ಲ. ನೀವು ಸ್ಟ್ಯಾಂಪ್ ಡ್ಯೂಟಿ ಕಮ್ಮಿ ಕೊಟ್ಟಿದ್ದರೆ ಅಥವಾ ರಿಜಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಕಮ್ಮಿ ಕೊಟ್ಟಿದ್ದರೆ, ಕೊಡದೆ ಹೋದರೆ ಕಟ್ಟಿಸ್ಕೋಬೇಕು. ನಿಮ್ಮ ಖಾತೆ ಪ್ರೊಡ್ಯೂಸ್ ಮಾಡದೆ ಹೋದರೆ ಖಾತೆ ಪ್ರೊಡ್ಯೂಸ್ ಮಾಡಬೇಕು. ಮತ್ತು ನಿಮ್ಮ ಸ್ಟೇಟ್ ಡೀಡಲ್ಲಿರ್ತಕ್ಕಂಥ ಅಥವಾ ದಾನಪತ್ರದಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಬರೆದಿದ್ದರೆ ಅವರು ರಿಜಿಸ್ಟ್ರೇಷನ್ ಮಾಡಬೇಕಾಗತ್ತೆ. ರಿಜಿಸ್ಟ್ರೇಷನ್ ಮಾಡದೇ ಇರೋದಕ್ಕೆ ಉದ್ದಟತನ, ಕಾನೂನು ವಿರೋಧಿ ಅನ್ನುವಂಥ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಸಂದರ್ಭದಲ್ಲಿ ನಾನು ನಿಮಗೊಂದು ಮಾತು ಹೇಳಬೇಕು. ಅದೇನೆಂದರೆ, ನೋಡಿ, ನಮ್ಮ ಎದುರಿಗೆ ಕೆಲವು ಕಾಮನ್ ಸೆನ್ಸ್ ಅನ್ನೋ ವಿಚಾರಗಳಿರುತ್ತೆ. ಸಬ್ ರಿಜಿಸ್ಟ್ರಾರು ಸೀಲ್ ಒತ್ತಿ ಕೊಡೋವಂಥ ಮನುಷ್ಯ, ಅವನಿಗೂ ಯಾರು ಬಂದ್ಯಾನೋ ತನಿಖೆ ಮಾಡುವಂಥ ಅಧಿಕಾರ ಕೊಟ್ಬಿಟ್ರೆ ಇದೆಯಾ? ಅದು ಇರೋಕ್ಕೆ ಸಾಧ್ಯ ಇಲ್ಲ. ಅದೆಲ್ಲ ಕೋರ್ಟಿಗೆ ಸಂಬಂಧಪಟ್ಟಂಥ ವಿಷಯ. ಆದ್ದರಿಂದ ಇನ್ನೊಂದು ವಿಷಯ ಏನಂದರೆ ತಿಳ್ಕೊಬೇಕಾದ್ದು, ಹೈಕೋರ್ಟ್ಗಳು ತಪ್ಪು ಮಾಡ್ತಾವೆ ಸ್ವಾಮಿ. ಭಾಳ ಸಣ್ಣ ವಿಷಯ ಅಪ್ಪ ಇದು. ಇದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಹೈಕೋರ್ಟು. ರಿಟ್ಟಲ್ಲೂ ರಿಟ್ ಪಿಟಿಷನ್ ಹಾಕಿದಾಗೂ ಅರ್ಥ ಮಾಡ್ಕೊಳ್ಳಿಲ್ಲ, ರಿಟ್ ಅಪೀಲ್ ಹಾಕಿದಾಗೂ ಅರ್ಥ ಮಾಡ್ಕೊಳ್ಳಿಲ್ಲ. ಏನು ಹೇಳೋದು? ಪುಣ್ಯಕ್ಕೆ, ನಮ್ಮ ಒಂದು ಅದೃಷ್ಟಕ್ಕೆ ಕೋರ್ಟ್ಗಳಿದೆ ಒಂದ್ರ ಮೇಲೆ ಒಂದು. ಇಲ್ಲದೆ ಹೋಗಿದ್ದರೆ ಅಂಥ ಕೋರ್ಟ್ಗಳು ಮಾಡ್ತಕ್ಕಂಥ ಆರ್ಡ್ರೇ ಫೈನಲ್ ಆಗಿಬಿಡ್ತಿತ್ತು. ಸುಪ್ರೀಂ ಕೋರ್ಟು ಮಧ್ಯಪ್ರವೇಶ ಮಾಡಿ ಆರ್ಡ್ರ್ ಕೊಟ್ಟಿದ್ದರಿಂದ ಈ ಒಂದು ಕಾನೂನಿನ ಪರಿಸ್ಥಿತಿ ಉಂಟಾಗಿದೆ. ಇಷ್ಟು ಈ ವಿಷಯದ ಬಗ್ಗೆ ಮಾತಾಡ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.